ಹರೇ ಕೃಷ್ಣ. ಮಹಾಭಾರತದ ಕಥೆಗಳಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ಹಸ್ತಿನಾಪುರದಲ್ಲಿ ಪಾಂಡವರು. ಪಾಂಡುವಿನ ನಿಧನದ ನಂತರ ಹಸ್ತಿನಾಪುರಕ್ಕೆ ಬಂದ ಪಾಂಡುಪುತ್ರರ ಮುಂದಿನ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ.
ಪಾಂಡು ಚಕ್ರವರ್ತಿ, ಕುಂತಿ, ಮಾದ್ರಿ ಮತ್ತು ಅವರ ಐದು ಪುತ್ರರು ವನದಲ್ಲಿ ಆನಂದವಾಗಿ ವಾಸಿಸುತ್ತಿದ್ದರು. ವಸಂತನ ಆಗಮನವಾಗಿತ್ತು. ನಿಸರ್ಗವು ಪುಷ್ಪಭರಿತವಾಗಿತ್ತು. ತಳಿರುಗಳಿಂದ ಮಾವಿನ ಮರಗಳೇ ಆದಿ ಎಲ್ಲ ವೃಕ್ಷಗಳು ವಸಂತನ ಆಗಮನವನ್ನು ಸಾರುತ್ತಿದ್ದವು. ಕೋಗಿಲೆಯ ಕೂಜನ, ದುಂಬಿಗಳ ಝೇಂಕಾರ ವಸಂತ ವೈಭವವನ್ನು ಹೆಚ್ಚಿಸಿದ್ದವು. ಅರ್ಜುನನಿಗೆ ಹದಿನಾಲ್ಕನೆಯ ವರ್ಷ ಮುಗಿದು ಹದಿನೈದನೆಯ ವರ್ಷ ಪ್ರಾರಂಭವಾಗಿತ್ತು. ಅಂದು ಅವನ ಜನ್ಮತಿಥಿಯಾಗಿತ್ತು. ಬ್ರಾಹ್ಮಣರು ಸ್ವಸ್ತಿವಾಚನ ಮಾಡಿದರು. ಹಬ್ಬದ ವಾತಾವರಣ. ಕುಂತಿಯು ಪುತ್ರನ ಹುಟ್ಟುಹಬ್ಬದ ತಯಾರಿಯಲ್ಲಿ ತೊಡಗಿದ್ದು, ತಾನೇ ಪುರೋಹಿತರೊಂದಿಗೆ ಸ್ವಯಂಪಾಕದಲ್ಲಿ ಸಹಭಾಗಿಯಾಗಿದ್ದಳು. ಇತ್ತ ಪಾಂಡು ನಿಸರ್ಗರಮ್ಯ ಪರಿಸರದಲ್ಲಿ ಮಾದ್ರಿಯೊಂದಿಗೆ ವಿಹರಿಸುತ್ತಿದ್ದನು. ಮಾದ್ರಿಯು ರೇಷ್ಮೆಯ ಸೀರೆಯುಟ್ಟು ಅಪ್ರತಿಮ ಸೌಂದರ್ಯವತಿಯಾಗಿ ಹೆಚ್ಚು ಮೋಹಕವಾಗಿದ್ದಳು. ಪಾಂಡುವಿಗೆ ಆ ವಸಂತ ಋತುವಿನ ವೈಭವದಲ್ಲಿ ಏಕಾಂತ ಲಭಿಸಿತ್ತು. ಅವನ ಗಮನ ಮಾದ್ರಿಯ ಕಡೆಗೆ ಹೋಯಿತು. ಆಕೆಯ ಆಕರ್ಷಕ ಲಾವಣ್ಯದಿಂದ ಅವನು ಕಾಮಮೋಹಿತನಾದನು. ಅವನು ಮಾದ್ರಿಯನ್ನು ಬಲವಂತವಾಗಿ ಬರಸೆಳೆದು ಬಿಗಿದಪ್ಪಿಕೊಂಡನು. ಪತಿಯ ಶೃಂಗಾರ ಚೇಷ್ಟೆಯನ್ನು ಮಾದ್ರಿ ವಿರೋಧಿಸಿದಳು. ಆದರೆ ಪಾಂಡುವಿನ ತಲೆಯ ಮೇಲೆ ಕಾಮದ ಭೂತ ಸವಾರಿ ಮಾಡುತ್ತಿತ್ತು. ಕಿಂದಮ ಋಷಿಯ ಶಾಪದ ವಿಸ್ಮೃತಿ ಉಂಟಾಯಿತು. ಅವನು ಮಾದ್ರಿಯನ್ನು ಸುರಥಕ್ಕಾಗಿ ಸೆಳೆದುಕೊಂಡನು. ಮಾದ್ರಿ ತಡೆದಳು. ಆದರೆ ಪಾಂಡುವಿನ ಶಕ್ತಿಯ ಮುಂದೆ ಆಕೆಯದು ಏನೂ ನಡೆಯಲಿಲ್ಲ. ಪರಿಣಾಮವಾಗಿ ಋಷಿಯ ಶಾಪದಿಂದ ಪಾಂಡುವು ಕುಸಿದು ಗತಪ್ರಾಣನಾದನು. ಮಾದ್ರಿಯು ಬೊಬ್ಬಿಟ್ಟು ಶವದ ಮೇಲೆ ಕುಸಿದು ಬಿದ್ದಳು. ಆಕೆಯ ಆಕ್ರೋಶದಿಂದ ಪಾಂಡುವಿನ ಮರಣವಾರ್ತೆ ಕೇಳಿ ಋಷಿಮುನಿಗಳು, ಕುಂತಿಯೇ ಎಲ್ಲರೂ ಓಡಿಬಂದರು. ನಿಶ್ಚೇಷ್ಟಿತನಾಗಿ ಬಿದ್ದಿದ್ದ ಪಾಂಡುವನ್ನು ನೋಡಿ ಕುಂತಿ ಮೂರ್ಛಿತಳಾಗಿ ಬಿದ್ದಳು. ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರಗೊಂಡ ಕುಂತಿಯು, ಎಲೇ ಮಾದ್ರಿ, ಋಷಿಯ ಶಾಪ ನಿನಗೆ ಜ್ಞಾಪಕವಾಗಲಿಲ್ಲವೇ? ಏನು ಮಾಡಿದೆ? ನಮ್ಮ ಭಾಗ್ಯಭಾನು ಅಸ್ತಮಿಸಿದನಲ್ಲ ಎಂದು ಪ್ರಲಾಪಿಸಿದಳು. ಮಾದ್ರಿ ಅಂದಳು, ಅಕ್ಕ, ನಾನು ಅವರನ್ನು ವಿರೋಧಿಸಿದೆ, ತಡೆದೆ. ಆದರೆ ಅವರ ಶಕ್ತಿ ಮುಂದೆ ನನ್ನದೇನೂ ನಡೆಯಲಿಲ್ಲ. ಅವರಲ್ಲಿ ಕಾಮಾಗ್ನಿಯು ಆವರಿಸಿಬಿಟ್ಟಿತ್ತು. ಅದರಲ್ಲೇ ಅವರ ಅಂತ್ಯವಾಯಿತು.
ನಾವು ವಿಧವೆಯರಾದೆವು ಎಂದು ಗೋಳಿಟ್ಟಳು. ನನ್ನ ಸೌಂದರ್ಯವೇ ನಮ್ಮ ಪತಿಯ ಘಾತಕ್ಕೆ ಕಾರಣವಾಯಿತು. ಈ ಸುಂದರ ದೇಹವೇ ಸೌಭಾಗ್ಯದ ಕಾಲರೂಪವಾಯಿತು. ಇನ್ನು ಬದುಕಿರುವ ಇಚ್ಛೆ ನನಗಿಲ್ಲ. ಯಾವ ಸುಂದರ ಕಾಯದಿಂದಲೇ ಇದೆಲ್ಲ ನಡೆಯಿತೋ ಅದನ್ನು ನಾನು ಪತಿಯ ಚಿತೆಯಲ್ಲಿ ಅರ್ಪಿಸಿಬಿಡುವೆನು. ಇದೇ ನನ್ನ ನಿರ್ಧಾರವಾಗಿದೆ. ಕುಂತಿ ಹೇಳಿದಳು. ಮತ್ತೆ ನಮ್ಮ ಮಕ್ಕಳು ಅನಾಥರಾಗುವರಲ್ಲ? ಅಚ್ಚರಿಗೊಂಡು ಮಾದ್ರಿ ಕೇಳಿದಳು. ಮಕ್ಕಳು ಅನಾಥರಾಗುವರು ಎಂದರೆ? ಕುಂತಿ ನುಡಿದಳು. ನಾನು ಅವರ ಜ್ಯೇಷ್ಠಪತ್ನಿಯಾಗಿದ್ದು ಸತಿ ಹೋಗುವ ಅಧಿಕಾರ ನನ್ನದಾಗಿದೆ. ನೀನು ಸಹಗಮನ ಮಾಡಿದರೆ ಮಕ್ಕಳಿಗೆ ಆಧಾರ ಯಾರು? ಮಾದ್ರಿ ಹೇಳಿದಳು. ನೀವು ಜ್ಯೇಷ್ಠರಾಗಿದ್ದರೂ ಪತಿಯ ಜತೆ ಹೋಗಬೇಡಿರಿ. ನನ್ನ ಆಣೆ ನಿಮಗೆ. ನನ್ನ ಸೌಂದರ್ಯಯುಕ್ತ ಘಾತಕೀ ದೇಹವನ್ನು ನಾಶ ಮಾಡಬೇಕಾಗಿದೆ. ನಾನು ಪ್ರಾಯಶ್ಚಿತ್ತ ಪಡೆಯಬೇಕಾಗಿದೆ. ನಿಮ್ಮಲ್ಲಿ ನನ್ನದೊಂದು ವಿನಂತಿ. ನಿಮ್ಮ ಮೂವರು ಮಕ್ಕಳೊಂದಿಗೆ ನನ್ನ ಇಬ್ಬರು ಮಕ್ಕಳಾದ ನಕುಲ ಸಹದೇವರನ್ನು ನೀವು ಕಾಪಾಡಬೇಕು. ನೀವು ನನಗೆ ಹಾಗೆ ವಚನ ಕೊಡಿ. ನೀವು ವಚನ ಕೊಟ್ಟರೆ ನಾನು ಆರ್ಯಪುತ್ರನೊಂದಿಗೆ ಹೋಗಲು ಮುಕ್ತಳಾಗುವೆನು. ನಿನ್ನ ಮಕ್ಕಳನ್ನು ನನ್ನವೇ ಎಂದು ತಿಳಿಯುತ್ತೇನೆ. ಆದರೆ ನೀನು? ಮುಂದೆ ಕುಂತಿಯಿಂದ ಮಾತನಾಡಲಾಗಲಿಲ್ಲ. ಅವಳು ಮಾದ್ರಿಯನ್ನು ದೃಢವಾಗಿ ಆಲಿಂಗಿಸಿದಳು. ದುಃಖಾತಿರೇಕದಿಂದ ಇಬ್ಬರ ಶರೀರಗಳು ಥರಥರ ನಡುಗುತ್ತಿದ್ದವು. ಋಷಿಮುನಿಗಳು ಪಾಂಡುಪುತ್ರರನ್ನು ಕರೆಸಿಕೊಂಡರು. ದುಃಖ ಮೇರೆ ಮೀರಿತ್ತು. ಮಾದ್ರಿಯು ನಕುಲ ಸಹದೇವರನ್ನು ಬರಸೆಳೆದು ಮುದ್ದಿಸಿದಳು. ಅವರಿಬ್ಬರನ್ನೂ ಅವಳು ಕುಂತಿಯ ಬಳಿಗೆ ಕರೆದುಕೊಂಡು ಹೋದಳು. ಕುಂತಿಯು ಅವರಿಬ್ಬರನ್ನೂ ಬರಸೆಳೆದು ಅಪ್ಪಿಕೊಂಡಳು. ತಾಪಸರು ಪಾಂಡುವಿನ ಅಂತ್ಯಸಂಸ್ಕಾರದ ಸಿದ್ಧತೆ ಮಾಡಿದರು. ಚಿತೆ ರಚಿಸಲಾಯಿತು. ಮಾದ್ರಿಯು ಆ ಚಿತೆಯಲ್ಲಿ ಪತಿಸಹಿತ ಕೈಮುಗಿದು ಕುಳಿತುಕೊಂಡಳು. ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ, ಸಹದೇವರು ತಂದೆಗೆ ಮತ್ತು ಮಾದ್ರಿಗೆ ನಮಸ್ಕರಿಸಿದರು. ಪುರೋಹಿತರ ಮಾರ್ಗದರ್ಶನದಲ್ಲಿ ಜ್ಯೇಷ್ಠಪುತ್ರನಾದ ಯುಧಿಷ್ಠಿರನು ತಂದೆತಾಯಿಯರಿಗೆ ಮಂತ್ರಾಗ್ನಿ ಕೊಟ್ಟು ಅಂತ್ಯಸಂಸ್ಕಾರ ಮಾಡಿದನು. ಅನಂತರ ಎಲ್ಲ ಋಷಿವರ್ಯರೂ ಒಂದಾಗಿ ಕುಂತಿ ಮತ್ತು ಪಂಚಪಾಂಡವರನ್ನು ಕರೆದುಕೊಂಡು ಹಸ್ತಿನಾವತಿಗೆ ಹೋಗಲು ನಿಶ್ಚಯಿಸಿದರು. ಪಂಚಪಾಂಡವರು ರಾಜಪುತ್ರರಾಗಿದ್ದರು. ಕುಂತಿಯು ಕುರುವಂಶದ ಸೊಸೆಯಾಗಿದ್ದಳು. ಇವರು ಅರಮನೆಯಲ್ಲೇ ವಾಸಿಸುವುದು ಉಚಿತವಾಗಿದೆ. ರಾಜಪುತ್ರರ ಶಿಕ್ಷಣವೂ ಇನ್ನೂ ಪೂರ್ಣವಾಗಲಿಲ್ಲ. ಅದರ ಪೂರ್ಣತೆಯು ಅವಶ್ಯಕವಾಗಿದೆ. ಪಾಂಡು ಮತ್ತು ಮಾದ್ರಿಯ ಗಮನದ ವಾರ್ತೆ ಹಸ್ತಿನಾಪುರಕ್ಕೆ ತಲುಪಿಸುವುದು ಅಗತ್ಯವಾಗಿದೆ. ಅದರಂತೆ ಕುಂತಿ, ಐವರು ಪುತ್ರರು ಮತ್ತು ಪಾಂಡು ಮಾದ್ರಿಯ ಅಸ್ಥಿಕಲಶವನ್ನೆತ್ತಿಕೊಂಡು ಋಷಿಸಮೂಹವು ಹಸ್ತಿನಾಪುರಕ್ಕೆ ಬಂದಿತು.
ಭೀಷ್ಮ, ವಿದುರ, ಧೃತರಾಷ್ಟ್ರ ಸ್ವಾಗತಕ್ಕೆ ಮುಂದೆ ಬಂದರು. ಕುಂಕುಮ ತಿಲಕಹೀನ ಕುಂತಿಯ ಹಣೆ, ದುಃಖಯುಕ್ತ ಪುತ್ರರ ವದನ, ಗಂಭೀರ ತಾಪಸವನ್ನು ಮತ್ತು ಅವರ ಕೈಯಲ್ಲಿದ್ದ ಅಸ್ಥಿಕಲಶ ನೋಡಿ ಭೀಷ್ಮರ ಹೃದಯ ದುಃಖತಪ್ತವಾಯಿತು. ಅವರು ಮೌನವಾದರು. ಕೊನೆಗೆ ವಿದುರನು ಮುಂದೆ ಬಂದು ನುಡಿದನು. ಹೇ ತಾಪಸಯೋಗಿ ಜನರೇ, ಹಸ್ತಿನಾಪುರಕ್ಕೆ ಬಂದ ನಿಮಗೆ ಸ್ವಾಗತವು. ಆದರೆ ಸ್ವಾಗತಿಸಲು ನನ್ನ ನಾಲಿಗೆ ತಡವರಿಸುತ್ತಿದೆ. ಮುತ್ತೈದೆ ಲಕ್ಷಣರಹಿತ ನಮ್ಮ ಹಿರಿಯ ಅತ್ತಿಗೆ, ಶೋಕಮಗ್ನ ಅವರ ಮಕ್ಕಳು ಮತ್ತು ತಮ್ಮ ಕೈಯಲ್ಲಿ ಇರುವ ಈ ಕಲಶ ನೋಡಿ ಏನೋ ಅಘಟಿತ ಘಟಿಸಿದೆ ಎಂಬುದು ನಿಶ್ಚಿತ. ಆದರೆ ಪಾಂಡು ಮತ್ತು ಮಾದ್ರಿ ಅತ್ತಿಗೆ ಎಲ್ಲಿ? ಎಂದು ವಿದುರ ಕೇಳಿದನು. ಕುಂತಿಯು ಕುಸಿದು ಹೋದಳು. ಪುತ್ರರನ್ನು ಒರೆಸಿಕೊಂಡು ಪ್ರಲಾಪಿಸತೊಡಗಿದಳು. ಓರ್ವ ತಾಪಸಿ ಮುಂದೆ ಬಂದು ನಡೆದ ಎಲ್ಲ ವೃತ್ತಾಂತವನ್ನು ತಿಳಿಸಿದನು. ಭೀಷ್ಮಾಚಾರ್ಯರಿಗೆ ವಜ್ರಾಘಾತವಾದಂತಾಯಿತು. ಅವರು ಐವರು ಪಾಂಡುಕುಮಾರರನ್ನು ಬರಸೆಳೆದುಕೊಂಡರು. ಧೃತರಾಷ್ಟ್ರ, ವಿದುರ ಇವರು ಸಾಂತ್ವನ ನೀಡಿದರು. ಗಾಂಧಾರಿಯು ಕುಂತಿಯನ್ನು ಅಪ್ಪಿಕೊಂಡಳು. ಇಬ್ಬರೂ ಕಂಬನಿ ಹರಿಸಿದರು. ಅಂಬಿಕೆ, ಅಂಬಾಲಿಕೆ, ಸತ್ಯವತಿಯರು ಅಲ್ಲಿಗೆ ಬಂದರು. ದುಃಖದ ಕಟ್ಟೆ ಒಡೆಯಿತು. ಸತ್ಯವತಿಯು ಕುಂತಿಯನ್ನು ಸಮಾಧಾನಪಡಿಸಿದಳು. ಕುಂತಿಯ ದುಃಖ ಕಣ್ಣೀರಿನಿಂದ ವ್ಯಕ್ತವಾಗುತ್ತಿತ್ತು. ಇಡೀ ಹಸ್ತಿನಾಪುರವೇ ಶೋಕಸಾಗರದಲ್ಲಿ ಮುಳುಗಿಹೋಯಿತು. ಯಮುನಾ ತೀರದಲ್ಲಿ ಆ ಅಸ್ಥಿಕಲಶದ ಮೇಲೆ ಅಂತ್ಯಸಂಸ್ಕಾರ ಮಾಡಲಾಯಿತು. ಈ ಸಂಸ್ಕಾರ ನಡೆವಾಗಲೇ ವೇದವ್ಯಾಸರು ಅಲ್ಲಿ ಉಪಸ್ಥಿತರಾದರು. ಹನ್ನೆರಡು ದಿವಸ ಅಂತಿಮ ಸಂಸ್ಕಾರ ಮತ್ತು ಉತ್ತರಕ್ರಿಯೆಯ ವಿಧಿ ನೆರವೇರಿತು. ಹದಿಮೂರು ಹದಿನಾಲ್ಕನೆಯ ದಿನ ಭೀಷ್ಮರು ಮತ್ತು ಧೃತರಾಷ್ಟ್ರನು ಅನ್ನ, ವಸ್ತ್ರ, ಗೋವು, ಧನ ವಿಪುಲವಾಗಿ ದಾನ ಮಾಡಿದರು. ಉತ್ತರ ಕ್ರಿಯೆಯ ಸಮಾಪ್ತಿಯ ಬಳಿಕ ಮಹರ್ಷಿ ವ್ಯಾಸರು ತಾಯಿ ಸತ್ಯವತಿಯ ಬಳಿಗೆ ಬಂದು ಪಾದಗಳಿಗೆ ವಂದಿಸಿ ಹೇಳಿದರು. ಅಮ್ಮ, ಈಗ ಒಳ್ಳೆಯ ದಿನಗಳು ಮುಗಿದವು. ಮುಂದೆ ಭಯಂಕರ ದಿನಗಳು ಹೊಂಚು ಹಾಕುತ್ತಿವೆ. ಇನ್ನು ಕಪಟ ಕಾರಸ್ಥಾನಗಳಿಗೆ ಭರತ ಬಂದೀತು. ಎಲ್ಲೆಡೆ ಮಾಯೆಯ ಮತ್ತು ಮೋಹದ ಸಾಮ್ರಾಜ್ಯ ಹರಡೀತು. ಧರ್ಮ ಮತ್ತು ಸದ್ವರ್ತನೆಗಳು ಲೋಪವಾಗುವವು. ಅನ್ಯಾಯ ಮತ್ತು ಸೇಡಿನ ತಾಂಡವ ನಡೆದೀತು. ಇನ್ನು ನೀನು ವನಗಮನ ಮಾಡು, ಉಳಿದ ಜೀವನ ತಪಸ್ಸಿನಲ್ಲಿ ಕಳೆ. ಮಾತೆಯನ್ನು ಬೀಳ್ಕೊಂಡು ಮಹರ್ಷಿ ವೇದವ್ಯಾಸರು ಹೊರಟು ಹೋದರು. ಸತ್ಯವತಿಯು ಸೊಸೆಯರಾದ ಅಂಬಿಕೆ ಮತ್ತು ಅಂಬಾಲಿಕೆಯರನ್ನು ತನ್ನೊಂದಿಗೆ ತಪೋವನಕ್ಕೆ ಬರಲು ಸೂಚಿಸಿದಳು. ಇಬ್ಬರೂ ಒಪ್ಪಿಕೊಂಡರು. ಭೀಷ್ಮ, ಧೃತರಾಷ್ಟ್ರ, ವಿದುರರಿಗೆ ಸತ್ಯವತಿಯು ತನ್ನ ನಿರ್ಣಯವನ್ನು ತಿಳಿಸಿದಳು. ಸತ್ಯವತಿ, ಅಂಬಿಕೆ, ಅಂಬಾಲಿಕೆಯರು ತಪಸ್ಸಿಗೆ ಕಾಡಿಗೆ ಹೋದರು. ತಪಶ್ಚರ್ಯೆಯಿಂದ ಮೂವರೂ ಉತ್ತಮಗತಿಯನ್ನು ಪ್ರಾಪ್ತಿ ಮಾಡಿಕೊಂಡರು.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.